ಬೆಳಗ್ಗೆ ಒಂದು ಪ್ರತಿಭಟನೆ, ಸಂವಿಧಾನ ಬಚಾವ್, ಸೊ ಎಲ್ಲ ಕೂಡ ಕಾರ್ಯಕ್ರಮ ಕೂಡ ಇಟ್ಟಿದ್ದೀವಿ. ಬೆಲೆ ಏರಿಕೆ, ಸಂವಿಧಾನ ಬಚಾವ್ ಇವೆಲ್ಲ ಕೂಡ ಪ್ರತಿಭಟನೆಯನ್ನು ಕೂಡ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ನಮ್ಮ ರಾಷ್ಟ್ರೀಯ ಕೆಲವು ನಾಯಕರೆಲ್ಲ ಬರ್ತಾ ಇದ್ದಾರೆ. ಎಲ್ಲ ಶಾಸಕರು, ಆ ಭಾಗದವರು, ಮಂತ್ರಿಗಳು ಕೂಡ ಎಲ್ಲರೂ ಕೂಡ ಕಡ್ಡಾಯ ಬರಬೇಕು ಅಂತ ಹೇಳಿದೆವು.
ಪಹಲ್ಗಾಮ್ ದಾಳಿ ಬಗ್ಗೆ, ಪಹಲ್ಗಾಮ್ ದಾಳಿ.
ಈಗಾಗಲೇ ನಮ್ಮ ಪಕ್ಷ ತೀರ್ಮಾನ ಮಾಡಿದೆ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಉಳಿಕೋಬೇಕು. ಅದಕ್ಕೆ ಕೇಂದ್ರ ಸರ್ಕಾರದ ಪರವಾಗಿ ಏನು ತೆಗೆದುಕೊಂಡಿದೆ ನಿರ್ಣಯ, ಅದಕ್ಕೆ ನಾವು ಬದ್ಧವಾಗಿದ್ದೇವೆ ಅಂತೇಳಿ ಈಗಾಗಲೇ ನಮ್ಮ ಕೇಂದ್ರದ ವರ್ಕಿಂಗ್ ಕಮಿಟಿ ನಿರ್ಣಯ ಮಾಡಿದೆ. ಅದಕ್ಕೆ ನಾವು ಬದ್ಧವಾಗಿದ್ದೇವೆ.
ಮುಖ್ಯಮಂತ್ರಿಗಳ ಹೇಳಿಕೆ ವಿಚಾರದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದ್ದಾರೆ. ಯುದ್ಧ ಬೇಡ, ನಾವು ಶಾಂತಿ ಬಯಸಬೇಕು, ಇಪ್ಪತ್ತಾರು ಜನ ಸಹ ತೀರ್ಕೊಂಡ್ರೆ ಮತ್ತೆ ಬದುಕ್ ಬರ್ತಾರ?
ನಮ್ಮ ಚೀಫ್ ಮಿನಿಸ್ಟರ್ ಏನು ಮಾತಾಡಿದಾರೆ ದಯವಿಟ್ಟು ಅವ್ರ ಹತ್ರನೇ ಕ್ಲಾರಿಫಿಕೇಶನ್ ತೆಗೆದುಕೊಳ್ಳೋದು ಬಹಳ ಸೂಕ್ತ. ನಮಸ್ಕಾರ.
ಸರಿ, ಪರಿಹಾರ ಪರಿಹಾರ ವಿಚಾರ.
ಬೆಳಗ್ಗೆ ಒಂದು ಪ್ರತಿಭಟನೆ, ಸಂವಿಧಾನ ಬಚಾವ್, ಸೊ ಎಲ್ಲ ಕೂಡ ಕಾರ್ಯಕ್ರಮ ಕೂಡ ಇಟ್ಟಿದ್ದೀವಿ. ಬೆಲೆ ಏರಿಕೆ, ಸಂವಿಧಾನ ಬಚಾವ್ ಇವೆಲ್ಲ ಕೂಡ ಪ್ರತಿಭಟನೆಯನ್ನು ಕೂಡ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ನಮ್ಮ ರಾಷ್ಟ್ರೀಯ ಕೆಲವು ನಾಯಕರೆಲ್ಲ ಬರ್ತಾ ಇದ್ದಾರೆ. ಎಲ್ಲ ಶಾಸಕರು, ಆ ಭಾಗದವರು, ಮಂತ್ರಿಗಳು ಕೂಡ ಎಲ್ಲರೂ ಕೂಡ ಕಡ್ಡಾಯ ಬರಬೇಕು ಅಂತ ಹೇಳಿದೆವು.
ಪಹಲ್ಗಾಮ್ ದಾಳಿ ಬಗ್ಗೆ, ಪಹಲ್ಗಾಮ್ ದಾಳಿ.
ಈಗಾಗಲೇ ನಮ್ಮ ಪಕ್ಷ ತೀರ್ಮಾನ ಮಾಡಿದೆ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಉಳಿಕೋಬೇಕು. ಅದಕ್ಕೆ ಕೇಂದ್ರ ಸರ್ಕಾರದ ಪರವಾಗಿ ಏನು ತೆಗೆದುಕೊಂಡಿದೆ ನಿರ್ಣಯ, ಅದಕ್ಕೆ ನಾವು ಬದ್ಧವಾಗಿದ್ದೇವೆ ಅಂತೇಳಿ ಈಗಾಗಲೇ ನಮ್ಮ ಕೇಂದ್ರದ ವರ್ಕಿಂಗ್ ಕಮಿಟಿ ನಿರ್ಣಯ ಮಾಡಿದೆ. ಅದಕ್ಕೆ ನಾವು ಬದ್ಧವಾಗಿದ್ದೇವೆ.
ಮುಖ್ಯಮಂತ್ರಿಗಳ ಹೇಳಿಕೆ ವಿಚಾರದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದ್ದಾರೆ. ಯುದ್ಧ ಬೇಡ, ನಾವು ಶಾಂತಿ ಬಯಸಬೇಕು, ಇಪ್ಪತ್ತಾರು ಜನ ಸಹ ತೀರ್ಕೊಂಡ್ರೆ ಮತ್ತೆ ಬದುಕ್ ಬರ್ತಾರ?
ನಮ್ಮ ಚೀಫ್ ಮಿನಿಸ್ಟರ್ ಏನು ಮಾತಾಡಿದಾರೆ ದಯವಿಟ್ಟು ಅವ್ರ ಹತ್ರನೇ ಕ್ಲಾರಿಫಿಕೇಶನ್ ತೆಗೆದುಕೊಳ್ಳೋದು ಬಹಳ ಸೂಕ್ತ. ನಮಸ್ಕಾರ.
ಸರಿ, ಪರಿಹಾರ ಪರಿಹಾರ ವಿಚಾರ.